ಬಿದ್ದಿತ್ತು. ಹಾಯ್ ಎಲ್ಲರಿಗೂ. ಪವನ್ ಬ್ರೋ ಹಾಯ್, ಹಲೋ ನಮಸ್ತೆ. ಹಾಯ್ ಬ್ರೋ. ಅದ ಕನಸು ಸಿಸ್ ಹಾಯ್ ಹೇಳ್ತಿದ್ದಾರೆ. Like done Varsha, thank you. ಕನಸು ಸಿಸ್. ಕನಸು ಸಿಸ್ ಇನ್ನು ಇದುವೇ ಫೋನಾ? ಕನಸು ಸಿಸ್ ಇನ್ನು ಇದುವೇ ಫೋನಾ? ಎಲ್ಲಿ ಹೋದ್ರಿ ಎಲ್ಲರೂ? ಎಲ್ಲ ಬ್ರೋ ತಗೋಬೇಕು, ಇದು ಹಸ್ಬೆಂಡ್ದು. ಹಾಗಾದ್ರೆ ಹಸ್ಬೆಂಡ್ ಮನೇಲೇ ಇದ್ದಾರಾ? ಕನಸು ಸ್ಕಿಬ್ಲು ಇಲ್ವಾ? ಅವ್ರಿಗೆ ಚಾನಲ್ ಇಲ್ಲಂತಲ್ಲ. ಬ್ಲೂ ಬೇಡ ನನಗೆ. ಹಾಂ, ಓಕೆ ಕನಸು ಸಿಸ್, ನಿಮ್ಮ ಚಾನಲ್ ಬಂದಮೇಲೆ ಹೇಳಿ ಆಯಿತಾ? ಈಗ ನಿಮಗೆ ಅದೇ ಚಾನಲ್ ಬರಬೇಕು ಅಂದರೆ ನಿಮಗೆ ನೆನಪುಂಟು ಅದ್ರದ್ದು ಪಾಸ್ವರ್ಡ್ ಅಲ್ಲ? ತಗೋಬೇಕಂದ್ರೆ ಹೊಸ ಹೊಸ ಮೊಬೈಲ್ ತೆಗೀರಿ, ಮತ್ತೆ ಚಾನಲ್ ಶುರು ಮಾಡಿ, ಆವಾಗ ನಾನು ಬ್ಲೂ ಕೊಡ್ತೀನಿ. ಹಾಂ, ಇಲ್ಲ ವರ್ಷ, ಪಾಸ್ವರ್ಡ್ ನೆನಪಿಲ್ಲ ನಿಮಗೆ? ಹಾಗಾದರೆ ಪುನಃ ಹೊಸ್ತೆ ಚಾನಲ, ಅದು ಹೋಯ್ತಲ್ಲ ಸುಮ್ಮನೆ. ಹಾಯ್ ವಿಂದಕ್ಕ, ಹಾಯ್ ಎಲ್ಲರಿಗೂ ನಮಸ್ತೆ, ಹಾಯ್ ಹಾಯ್. ನಿಮಗೆ ನೋಟಿಫಿಕೇಶನ್ ಬಂದಿದ್ದಲ್ಲ, ನನ್ನ ಲಿಂಕ್ ನೋಡಿ ಬಂದ್ರ ಬಿಂದಕ್ಕ? ಪವನ್ ಬ್ರೋ, ನೀವ್ ಹೇಗೆ ನನ್ನ ಲಿಂಕ್ ನೋಡಿ ಬಂದಿದ್ದಾ? Like done, thank you. ಆಗ ಬಿದ್ದಿರ ಮಕ್ಕಳೇ.
ಬಿಂದಕ್ಕ ಅಂದ್ರೆ ಅಡಿಗೆಲ್ಲ ಆಯ್ತಾ ಬಿಂದಕ್ಕ? ಹಳೆ ಇಮೇಲ್ ID ಗೊತ್ತಾ ಕನಸು ಸಿಸ್? ಗೊತ್ತಿಲ್ಲಂತೆ ಅವರಿಗೆ. ಇಲ್ಲ ವರ್ಷ ಅಂದ್ರು, ಮತ್ತೆ ಎಂತ ವಿಷಯ ಗೊತ್ತಿಲ್ಲ. ಹೌದು, ಬಂತು. ಅಡಿಗೆ ಆಯ್ತಾ? ಅಡಿಗೆ ಅನ್ನ ಬೇಯ್ತಾ ಉಂಟು, ಗ್ಯಾಸಲ್ಲಿ ಉಂಟು ಅನ್ನ. ನಿಮ್ದಾಯ್ತಾ ಅಡಿಗೆ?
ಸಿಕ್ಕಿಲ್ಲ.
ಹಾಯ್ ಬಿಂದಕ್ಕ, ನಂದಾಯ್ತು. ಆಯ್ತಾ? ಎಂತ ಸ್ಪೆಷಲ್?